ಕುಂಚಿಗನಾಳ್ ಗ್ರಾಮದ ಶ್ರೀ ಕಣಿವೆ ಮಾರಮ್ಮ ದೇವಸ್ಥಾನದಲ್ಲಿ ಇಂದು ಕಾರ್ತಿಕ ಮಾಸದ ವಿಶೇಷ ಪೂಜೆ ಪುನಸ್ಕಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಚಿತ್ರದುರ್ಗ ತಾಲೂಕಿನ ಕುಂಚಿಗನಾಳ್ ಗ್ರಾಮದ ಹೊರವಲಯದ ಬೆಟ್ಟದ ಮೇಲೆ ನೆಲೆಸಿರುವ ಶ್ರೀ ಕಣಿವೆ ಮಾರಮ್ಮ ದೇವಸ್ಥಾನದಲ್ಲಿ ಕಾರ್ತಿಕ ಮಾಸದ ಹಿನ್ನೆಲೆ ಶ್ರೀ ಮಾರಮ್ಮ ದೇವರಿಗೆ ವಿಶೇಷ ಪೂಜೆ ಪುನಸ್ಕಾರವನ್ನು ಹಮ್ಮಿಕೊಂಡಿದ್ದು, ಅಮ್ಮನವರಿಗೆ ವಿಶೇಷವಾಗಿ ಬಣ್ಣ ಬಣ್ಣದ ಹೂಗಳಿಂದ ಅಲಂಕಾರ ಮಾಡಿದ್ದು, ವಿವಿಧ ಬಗೆಯ ಆಭರಣಗಳಿಂದ ದೇವರನ್ನು ಸಿಂಗರಿಸಿದ್ದು, ನಾನಾ ಭಾಗದಿಂದ ಬಂದಂಥ ನೂರಾರು ಜನ ಭಕ್ತರು ಶ್ರೀ ಕಣಿವೆ ಮಾರಮ್ಮ ದೇವರ ದರ್ಶನ ಪಡೆದು ಪೂಜೆ ಸಲ್ಲಿಸಿ ನಿಂಬೆಹಣ್ಣಿನ ದೀಪ ಬೆಳಗಿಸಿ ದೇವರಿಗೆ ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡಿದ್ದು ಕಂಡುಬಂದಿದೆ.
ಅಲ್ಲ, ನಿನಗೆ ಯಾವ್ದು ಸರಿ ಅನ್ಸುತ್ತೋ ಅದನ್ನ ಕೊಡು. ಹಲೋ, ಹಾಂ, ಕೊಡು. ಅದೇನ್ ಬೇಡ, ಸಾಕು ಎರಡೇ. ಒಂದೇ ಒಂದು ಶಾವಂತಿಗೆ ಕೊಟ್ಟೈತಿ, ಕೊಡು. ಆಗ ಅಲ್ಲಿ ಆ ಸೀರೆ ಹಿಂದೆ, ಹಾಂ ಅದೇ.
ಎಡಗಡೆದು ಆತ್ ನೋಡು. ಅವ್ರು ಕೇಳಿದಾರಂತೆ.
ಯಾರು ಕೇಳಿರೋದು?
ಬೇಗ ಬೇಗ ಕೊಡವ.
ಆಯ್ತು ನೋಡ್ರಿ, ಆಯ್ತು ನೋಡು.
ಅಕ್ಕ ಬಲ್ಗಡೆ.
ಅಯ್ಯೋ ಅಯ್ಯೋ. ಆಯ್ತು ನೋಡ್ರಿ.
ಆಯ್ತು ನೋಡಪ್ಪ.
ಕೇಳ ಕೇಳಪ್ಪ, ನಾನು ಕೇಳ್ಬೇಕು.
ಕೇಳ ಅಪ್ಪಿ, ನೀನ್ ಕೇಳು. ನೀನ್ ಕೇಳು. ಏ ತಡಿಯಮ್ಮ, ಕೇಳಿ.